ಭೂಲೋಕದಿಂದ ಬಂದವರೆಲ್ಲ ಅಂದರೆ ಈ ಭೂಲೋಕದಿಂದ ಬರೋರೆಲ್ಲ ಮನುಷ್ಯರು, ಮೇಲಿಂದ ಲೋಕದಿಂದ ಬರೋರೆಲ್ಲ ದೇವತೆಗಳು. ಇವು ಎರಡರ ಮಧ್ಯೆ ಅನುಭವ ಅನುಭೂತಿ ಅನ್ನೋ ಒಂದು ಲೋಕ ಇದೆ. ಅಲ್ಲಿಂದ ಬಂದವರೇ ಕಲಾವಿದರು. ಮಕ್ಕ ನಾಟಕದಲ್ಲಿ ಆನಂದ ಬಾಷ್ಪ, ಇದು ಆನಂದ ಬಾಷ್ಪ ಅಂತಿರ್ತೀವಿ, ವಿಕ್ಸ್ ಹಾಕೊಂಡೆ ಹತ್ತಿರ್ತೀವಿ, ಅಮೃತ ಅಂತ ಹಚ್ಕೊಂಡು ಹತ್ತಿರ್ತೀವಿ.
ಸೊ ಈಗ ನಿಮ್ಮ
ಅದು ನಾಟಕದಲ್ಲಿ ಮಾತ್ರ, ನಿಜ ಜೀವನದಲ್ಲಿ ಆ ಥರ ಅತ್ತೆ ಗೊತ್ತಿರಲಿಲ್ಲ. ಈಗ ಅಳ್ತಾ ಇದ್ದೀನಿ ಅಷ್ಟೇ. ಎಲ್ಲ ದೇವರಂಥ ಪ್ರೇಕ್ಷಕರಲ್ಲಿ ವಿನಂತಿ, ಮಾತಾಡಬೇಕು ಅಂತ ಹೇಳ್ತಾರೆ ಒಂದೊಂದು ಸರಿ ದುಃಖಕ್ಕೂ ಮಾತು ಬರಲ್ಲ, ಸಂತೋಷಕ್ಕೂ ಮಾತು ಬರಲ್ಲ. ನನಗೆ ಭಾಷಣ ಕಲೆ ಗೊತ್ತಿಲ್ಲ. ನನ್ನ ಮನಸ್ಸಿನ ಅನಿಸಿಕೆಗಳನ್ನು ನಾನು ನಿಮ್ಮ ಎದುರು ಹೇಳ್ತಾ ಇದ್ದೀನಿ ಅಷ್ಟೇ.
ಏನು
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತು ಹೇಳಿದ್ದಾನೆ, ಈ ಜೀವನ ಎನ್ನೋದು ಸಾಗರ, ಎಲ್ರಿಗೂ ಒಂದೇ. ಕೆಲವರು ಆಳವಾಗಿ ಮುಳುಗಿ ಮುತ್ತುರತ್ನಗಳನ್ನು ಹೆಕ್ಕಿ ತೆಗಿತಾರೆ, ಆಳವಾಗಿ ಮುಳುಗಿ ಸಮುದ್ರದಲ್ಲಿ ಮುತ್ತುರತ್ನಗಳನ್ನು ತೆಗಿತಾರೆ, ಸಾಹಸ ಮಾಡ್ತಾರೆ. ಇನ್ನು ಕೆಲವರು ಬಲೆ ಬೀಸಿ ಮೀನುಗಳಷ್ಟೇ ಹಿಡಿತಾರೆ. ಇನ್ನು ಕೆಲವರು ನಮ್ಮಂಥವರು ಸಮುದ್ರದಲ್ಲಿ ನಿಂತು ಪಾದ ಒದ್ದೆ ಆದರೆ ಸಾಕು ಅಂದ್ಬಿಡ್ತಾರೆ. ಹಾಗೆ ನನ್ನ ಜೀವನ, ನಾನು ಕಲ್ತವಳಲ್ಲ, 1ನೇ ಕ್ಲಾಸ್ ಪಾಸಾದ ಸರ್ಟಿಫಿಕೇಟ್ ಕೂಡ ನನ್ನ ಹತ್ರ ಇಲ್ಲ. ಯಾಕೆಂದರೆ 3 ತಿಂಗಳಿಗೆ ಒಂದೊಂದು ಊರು ತಿರುಗುವ ನನ್ನ ತಾಯಿಯ ಜೊತೆ ನಾನು ಬಾಳ್ತಾ ಇದ್ದೆ. ಪ್ರತಿ ಊರಿಗೆ ಹೋದರೂ ನಾನು ಸ್ಕೂಲಿಗೆ ಹೋಗಬೇಕು ಹೋಗಬೇಕು ಅಂತ ಹೋಗಿ ಟೀಚರ್ನ ಭೇಟಿ ಆಗ್ತಾಯಿದ್ದೆ. ಕುಣಿಗಲ್ಲು, ಹಿರಿಯೂರು, ತರೀಕೆರೆ ಇಲ್ಲೆಲ್ಲ ನಾನು ಗೌರ್ಮೆಂಟ್ ಸ್ಕೂಲಿಗೆ ಹೋದವಳು. ಅವಾಗ ನಮಗೆ ಒಂದು ಹಸಿರು ಲಂಗ ಅಥವಾ ನೀಲಿ ಲಂಗ, ಒಂದೊಂದು ಊರಿನಲ್ಲಿ ಒಂದೊಂದು ಯೂನಿಫಾರ್ಮ್ ಇರ್ತಾಯಿತ್ತು.
ಅವ್ರಿಗೆಲ್ಲ ನೀವೇ ಕೊಟ್ಬಿಡಿ ಅಂತ.
ಆಗ ಬೇರೆ 7ನೇ ಕ್ಲಾಸು 8ನೇ ಕ್ಲಾಸ್ ಓದೋ ಹುಡುಗಿಯರು ನನಗೊಂದು ಲಂಗ ಬ್ಲೌಸ್ ಕೊಡ್ತಾಯಿದ್ರು. ಅದನ್ನೇ ನನ್ನಮ್ಮ ಟಕ್ಸ್ ಹಿಡಿದು ಕೊಡ್ತಿದ್ರು. ಅದನ್ನೇ ಹಾಕ್ಕೊಂಡು ಮತ್ತೆ 3 ತಿಂಗಳಾದಮೇಲೆ ಆ ಊರಿಗೆ ಅದನ್ನು ವಾಪಸ್ ಅವ್ರಿಗೆ ವಾಶ್ ಮಾಡಿ ಕೊಟ್ಟು ಬೇರೆ ಊರಿಗೆ ಹೋಗಿ ಮತ್ತೆ ಹುಡ್ಕೋದು. ಇದು ಅಲ್ಲಿ ಒಂದು ಆಸೆ, ಒಂದು ಪ್ರೆಸೆಂಟ್ ಮೇಡಮ್ ಅನ್ಬೇಕು ಅಂತ. ನಮ್ಗೆ TC ಇರ್ತಾ ಇರಲಿಲ್ಲ, ನನ್ನನ್ನು ಯಾರೂ ಕೂಗ್ತಾ ಇರಲಿಲ್ಲ. ಆಮೇಲೆ ನಾವು ನಾಟಕದವ್ರ ಮಕ್ಕಳು, ಹಾಡು, ಡ್ಯಾನ್ಸು, ಕತೆ ಇದನ್ನೆಲ್ಲ ಹೇಳಿಬಿಟ್ಟು ಅವ್ರನ್ನ ಮನಸ್ಸು ಸೆಳೆದು, ಮೇಡಮ್ ಒಂದು ಆಸೆ ಏನು, ನನಗೆ ಪ್ರೆಸೆಂಟ್ ಮೇಡಮ್ ಅಂತ ಕೂಗಬೇಕು ಅಂತ ಆಸೆ, TC ಇಲ್ಲ, ನನಗೆ ಕರಿಯಲ್ಲ, ಅದಕ್ಕೆ ನನಗೆ ಬಂದಿದೆ ಅಂತ ಎಲ್ಲ ಗೆಳತಿಯರ ಹತ್ರ ಹೇಳಿದ್ದೀನಿ, ದಯವಿಟ್ಟು ನನ್ನ ಹೆಸರು ಲಾಸ್ಟಿಗೆ ಕೂಗಿ ಅಂತ ಹೇಳ್ತಾ ಇದ್ದೆ. ಪಾಪ ಅವ್ರಿಗೆ ಬೇಜಾರು ಅನ್ನಿಸ್ತಿತ್ತು. ಆದರೂ ಅವರು ಜಯಲಕ್ಷ್ಮಿ ಅಂದಾಗ ಇಲ್ಲಿಂದ ಅಲ್ಲಿವರೆಗೂ ಕೇಳಬೇಕು, ಆ ಥರ ಪ್ರೆಸೆಂಟ್ ಮೇಡಮ್ ಅಂತಿದ್ದೆ. ಹೀಗೆ ನನಗೆ TC ಇಲ್ಲದೆ ನಾನು ಒಂದು 4-5ನೇ ಕ್ಲಾಸ್ವರೆಗೂ ನಾನು ಹೋದೆ. ಒಂದು ಸಣ್ಣ ಸಣ್ಣ ವಿಷಯದಲ್ಲೂ ನಮಗೆಷ್ಟು ಒಂದು ಸಂತೋಷ ಸಿಕ್ತಿತ್ತು ಅಂದರೆ, ಅದು ನಾನು ದಾಖಲೆ ಮಾಡಿಲ್ಲ, ಅದನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನಾನು ಬೋರ್ಡಿಂಗ್ ತರಬೇಕಾದ್ರೆ, ಸ್ಕೂಲಿಂದ ಬರಬೇಕಾದ್ರೆ ಒಂದು ಖಾಲಿ ಕ್ವಾರ್ಟರ್ ಬಾಟ್ಲು ಬಿದ್ದರೆ ಅದು ಸಿಕ್ಕರೆ ನಂಗೆ ಭಾಳ ಸಂತೋಷ ಅನ್ನಿಸ್ತಿತ್ತು ಸರ್.
ಯಾಕೆಂದರೆ ಅದನ್ನು ಇಲ್ಲ, ಅದನ್ನು ತಂದು ಆ ಲೇಬಲ್ ತೆಗೆದು ಒಂದು ಮರಳು ತುಂಬಿ ಅದನ್ನೆಲ್ಲ ವಾಶ್ ಮಾಡಿ ಆ ಒಂದು ಮುಚ್ಚಳಕ್ಕೆ ಒಂದು ಕಲ್ಲು ತಗೊಂಡು, ಒಂದು ಮಳೆ ತಗೊಂಡು, ಒಂದು ತೂತು ತೆಗೆದು ನನ್ನ ಅಮ್ಮನ ಸೀರೆನ ಸುತ್ತಿ ಅದಕ್ಕೆ ಬತ್ತಿ ಹಾಕಿ ಸೀಮೆಎಣ್ಣೆ ಹಾಕಿದರೆ ನನಗೆ ಓದೋದಕ್ಕೆ ಒಂದು ದೀಪ ಆಗ್ತಾಯಿತ್ತು. ಯಾಕಂದರೆ ಲೈಟ್ ಇದ್ದ ಮನೆಗಳು ನಮಗೆ ಸಿಗ್ತಾನೇ ಇರಲಿಲ್ಲ. ನನ್ನಮ್ಮ ಕೊಡೋ 3 ರೂಪಾಯಿ 5 ರೂಪಾಯಿಗೆ ಎಂಥ ಮನೆ ಸಿಗಬೇಕು? ಮನೆ ಸೋರೋ ಮನೆ, ಸಾರಣೆ ಮನೆ, ಅಥವಾ ಸತ್ತೋಗಿರ್ತಾರಲ್ಲ 3 ತಿಂಗಳು ಬಿಟ್ಟು ಹೋಗಿ ಅಂತ ಅಂಥ ಮನೆ, ಅದಂದ್ರೆ ನಮಗೆ ಖುಷಿ. ಆ ಥರದ ಒಂದು ಜೀವನದಲ್ಲಿ ಸಾಗಿ ಬಂದವಳು ನಾನು. ಹಾಗೆ ನನಗೆ ಈ ಪುಸ್ತಕ ಅಂದರೆ ನಾಟಕ ಇದೆ ಮಿನುಗುತ್ತಾರೆ, ಅದನ್ನೆಲ್ಲ ನೋಡಬೇಕು ಅಂತ ನಿಮಗೆಲ್ಲ ಇದು ಜಸ್ಟ್ ಒಂದು 2-3 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ನಾಟಕ, ನಾನು ನಾಟಕ ಬರೆದೆ, ಪುಟ್ಟರಾಜು ಗವಾಯಿಗಳ ನಾಟಕ. ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಶೆಟ್ಗೆವ್ವ ಅಂತ ಬರುತ್ತೆ ಹಣೆ ಬರ ಬರೆಯೋದು, ಅದು ನನ್ನ ಅಜ್ಜಿ ಹೇಳಿದರು. ಆ ನಾಟಕ ಬರೆದೆ. ಯಾಕಂದರೆ ಒಂದು ನಾಟಕ ಬರೆದಾಗ ಅವಳೇನು ಬರೀತಾಳೆ, 1ನೇ ಕ್ಲಾಸ್ ಪಾಸಾಗಿಲ್ಲ, ಎಲ್ಲೋ ಕದ್ದು ಬರೆದಿರಬೇಕು ಅಂತ ತುಂಬ ಜನ ಮಾತಾಡಿಕೊಂಡ್ರು. ಆ ಹೆಸರನ್ನು ಅಳಿಸ್ಬೇಕು ಅಂತ ನಾನು ಆ ಶೆಟ್ಗೆವನ್ನು ಪಾತ್ರದಿರೋ ಹಡದವ್ವ ಬರೆದ ಹಣೆ ಬರ ಬರೆದೆ. ಅದನ್ನು ಚಂದ್ರು ಸರ್ ಅವ್ರಿಗೆ ಕೊಟ್ಟೆ. ನಾವೆಲ್ಲ ಸಂಬಳ ಕೊಡಬೇಕೆಲ್ಲ ಕಲಾವಿದರಿಗೆ, ಆದರೆ ಅವರು 30-40 ಜನನ ಸೇರಿಸ್ಬಿಟ್ಟು ಅದು ನಾಟಕ ಮಾಡಿದರು. ಹೆಲೆನ್ ಮೈಸೂರವರು ಅವರು ಕೂಡ ಪಾತ್ರ ಮಾಡಿದರು, ಅವರು ನಾಟಕ ಮಾಡಿದರು. ಆ ರಂಗಶ್ರೀ ಪ್ರಶಸ್ತಿ ಆ ವರ್ಷದ ಒಂದು ಸೀರಿಯಲಲ್ಲಿ ನಮ್ಮ ಹೆಲೆನ್ ಅವರಿಗೆ ಬಂತು. ನನಗೆ ಶ್ರೇಷ್ಠ ಕೃತಿ ಅಂತ ಅವಾರ್ಡ್ ಬಂತು. ಹಾಗೆ ನನ್ನ ಮೆಚ್ಚಿನ ನಟಿ ಮಿನುಗುತ್ತಾರೆ ಕಲ್ಪನಾ ಅವರನ್ನು ನಾನು ನೋಡಿದವಳು. ಅವರು ಕೊನೆಯ ದೃಶ್ಯ ಕೂಡ ನಾನು ನೋಡಿದವಳು ಬೆಳಗಾಂ ಆಸ್ಪತ್ರೆಯಲ್ಲಿ. ಹೀಗಾಗಿ ಆಕೆ ನನ್ನ ಪ್ರೀತಿಯ ತಾರೆ. ಆಮೇಲೆ ನಮ್ಮ ಕಂಠಶ್ರೀ ಉಮಾಶ್ರೀ ಅವರು ನನ್ನ ಪ್ರೀತಿಯ ತಾರೆ. ಅವರು ಉಮಾಶ್ರೀ ಅಲ್ಲ, ಕಂಠಶ್ರೀ. ಅವರ ಸ್ಟೇಜಲ್ಲಿ ಅವರನ್ನು ನೋಡಿದವರಿಗೆ ಗೊತ್ತು ಅವರಿದ್ದು. ಹೀಗೆ ನನ್ನ ಅತಿ ಪ್ರೀತಿ ಮಾಡೋದು ತಾರೆಯರು ನಾನು ಇಬ್ಬರನ್ನ. ಆಮೇಲೆ ನನಗೆ ಬರವಣಿಗೆ ಇರಲಿಲ್ಲ. ಒಂದು ಸರ್ತಿ ಕಪ್ಪಣ ಸರು ಅಧ್ಯಕ್ಷರಿದ್ದಾಗ ಏನೋ ಒಂದು ಘಟನೆ ಅವ್ರ ಮುಂದೆ ಹೇಳಿದೆ. ಅವರು ಸಿಟ್ಟು ಮಿಂಚಿನಂಗೆ, ಅವ್ರ ಮಾತು ಚಾಟಿ ಏಟಿದ್ದ ಹಾಗೆ ನನಗೆ ಅವ್ರಿಗೆ ತುಂಬ ಹೆದರ್ಕೊಳ್ತೀನಿ ನಾನು. ಹೇಳಿದ ತಕ್ಷಣ ಅವರು, ಇಲ್ಲ ಇದೆಲ್ಲ ಎಷ್ಟು ಚೆನ್ನಾಗಿರೋ ಘಟನೆಗಳಿದೆ, ಇದೆಲ್ಲ ರಂಗಭೂಮಿಲಿ ಸಿಗಕ್ಕೆ ಸಾಧ್ಯ, ಜಯಲಕ್ಷ್ಮಿ ಬರೀ ಇದನ್ನು ಅಂದರು. ನಾನು ಓದ್ತೀನಿ, ನಾನು ಚಂದಮಾಮ ಬಾಲಮಿತ್ರ ಓದ್ಕೊಂಡು ತುಷಾರ, ಮಯೂರ, ತರಂಗ ಇಂಥ ಅವಾಗೆಲ್ಲ ಒಂದು 4-8 ಮನೆ ಇದ್ದರೆ ಒಬ್ಬೊಬ್ಬರು ಒಂದೊಂದು ಪತ್ರಿಕೆ ತರಿಸ್ತಾಯಿದ್ರು. ಎಲ್ಲ ಪತ್ರಿಕೆ ಹಳೇದ ಮೇಲೆ ಹೋಗಿ ನಾನಲ್ಲಿ ಓದ್ತಾ ಇದ್ದೆ. ನನಗೆ ಓದುವಿನ ಬರವಣಿಗೆ ನನಗೆ ಗೊತ್ತಿರಲಿಲ್ಲ. ಓ, ನಿನಗೆ ಬರೆಯೋಕ್ಕೆ ಬರಲ್ವಲ್ಲ, ಒಂದು ಟೇಪ್ ರಿಕಾರ್ಡ್ ಮುಂದೆ ಕೂತ್ಕೊಂಡು ಮಾತಾಡು ಅಂತ ಹೇಳಿದ್ರು. ಯಾಕೋ ಒಂಥರ ಚುಚ್ಚಿದಾಗಾಯಿತು. ಒತ್ತಕ್ಷರ 0 ದೀರ್ಘ ಇದು ಹೋಗ್ಬೋದು, ಆದರೆ ಬರಿತೀನಿ ಅಂತ ಮಾರನೇ ದಿವಸ ಒಂದು ಎಪಿಸೋಡನ್ನು ಬರ್ಕೊಟ್ಟೆ ಅವರಿಗೆ.
ಅವರು ಓದಿ ಇಷ್ಟು ಚೆನ್ನಾಗಿ ಬರೀತೀಯಾ, ಒಂದು 5-6 ಜೆರಾಕ್ಸ್ ಮಾಡಿ ಯಾರ್ಯಾರಿಗೋ ಕೊಟ್ರಂತೆ, ಎಲ್ಲರ ಅಭಿಪ್ರಾಯ ಚೆನ್ನಾಗಿತ್ತು, ಬರೀ ಬರಿ ಅಂತ ಹೇಳಿದರು. ಆದರೆ ನನಗೆ ಬರವಣಿಗೆ ಇಲ್ದಿದ್ದಕ್ಕೆ ನಾನು ಬರೀಲಿಲ್ಲ. ಅವರು ಒಂದು ಐಡಿಯಾ ಹೇಳಿಕೊಟ್ರು, ಟಿಪ್ಪಣಿ ಮಾಡು, ಏನು ಹೇಳಬೇಕು ಅಂತ ಒಂದೊಂದೇ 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 ಟಿಪ್ಪಣಿ ಮಾಡ್ಕೊಂಡು ಬಾ, ಅದು ಯಾವಾಗಲಾದರೂ ನಿನಗೆ ಉಪಯೋಗ ಆಗುತ್ತೆ ಅಂತ. ಟಿಪ್ಪಣಿ ಮಾಡಿ ಇಟ್ಟೆ ವಿನಃ ನಾನು ಬರೀಲೇ ಇಲ್ಲ. ಅದಕ್ಕೆ ಒಂದು ಇದು ಓದಿದೆ, ನನಗೆ ಬಹಳ ಖುಷಿ ಅನ್ನಿಸ್ತು. ಬಿದಿರು ಬ್ರಹ್ಮನನ್ನು ಭೇಟಿಯಾದಾಗ ಕೇಳುತ್ತೆ, ಬ್ರಹ್ಮ ಏನಪ್ಪ ನನಗೆ ಹಣ್ಣು ಕಾಯಿ ಇಲ್ಲ, ಮತ್ತು ಯಾರಾದರೂ ಬಂದರೆ ಒಂದು ಅವರಿಗೆ ನೆರಳು ಕೊಡೋಕ್ಕೆ ನೆರಳು ಇಲ್ಲ, ಈ ಸೃಷ್ಟಿಯಲ್ಲಿ ನನ್ನದೊಂದು ಜೀವ ನಿನಗೆ ಬೇಕಿತ್ತೇ ಅಂತ. ಆವಾಗ ಬ್ರಹ್ಮ ಹೇಳ್ತಾನೆ, ಮನಸ್ಸು ಮಾಡಿ ನೀನು ಬೆಳಿ, ಆಗ ನೋಡು ಎಂದು. ಆಯಿತು ಅಂತದು ಮನಸ್ಸು ಮಾಡಿ ಬೆಳೆಯುತ್ತೆ. ಬೆಳೆದ ಮೇಲೆ ಕೃಷ್ಣನ ಕೈಯಲ್ಲಿ ಕೊಳಲಾಗುತ್ತೆ, ಮರ ಬುಟ್ಟಿ ಆಗುತ್ತೆ, ಮಗುವಿಗೆ ತೊಟ್ಟಲಾಗುತ್ತೆ, ಮುತ್ತೈದೆಯರು ಕೊಡುವ ಬಾಣ ಕೊಡುವ ಮರ ಆಗುತ್ತೆ, ಕೇರುವ ಮರ ಆಗುತ್ತೆ, ಏಣಿ ಆಗುತ್ತೆ, ಕೊನೆಗೆ ಮನುಷ್ಯನಿಗೆ ಚಟ್ಟವೂ ಆಗುತ್ತೆ. ಆಗ ಹೇಳುತ್ತೆ, ನೀನು ಮನಸ್ಸು ಮಾಡಿ ಬೆಳೆ ಎಂದು. ಹಾಗೆ ನಾನು ಮನಸ್ಸು ಮಾಡಲಿಲ್ಲ, ಆ ಟಿಪ್ಪಣಿ ಹಾಗೆ ಇಟ್ಟಿದ್ದೆ. ಶುಗರು, BP ಹೆಚ್ಚಾಯಿತು, ಕಿಡ್ನಿ ಫೇಲ್ ಆಯಿತು, ಅಲ್ಲ ಸ್ವಲ್ಪ ಆಗಿದೆ, ಇನ್ನೂ ಪೂರ್ತಿ ಆಗಿಲ್ಲ. ಇನ್ನು ನಾನು ಸಾಯ್ತೀನಿ, ಸಾಯೋ ಮುಂದೆ ನಾನೇನು ಕೆಲಸ ಮಾಡಬೇಕು? ಅವಾಗೇನೋ Ganesha aminagada ಅವ್ರು ನೆನಪಾದರು. ಫೋನ್ ಮಾಡಿದೆ. ನನ್ನ ಅದೃಷ್ಟಕ್ಕೆ ಅವ್ರು ಧಾರವಾಡದಲ್ಲೇ ಇದ್ದರು. ಸರ್, ನನ್ನ ಮೇಲೆ ಹೋಗೋ ಡೇಟ್ ಬಂತು, ಅದಕ್ಕೋಸ್ಕರ ದಯವಿಟ್ಟು ಬರ್ತೀರಾ ಮನೆಗೆ ಅಂದು. ಅವರು ಪಾಪ ಅರ್ಜೆಂಟಲ್ಲಿ ಬಂದರು, ನನಗೆ ಮಾತಾಡೋ ಪರಿಸ್ಥಿತಿ ಕೂಡ ಇರಲಿಲ್ಲ. ಆಮೇಲೆ ಹೇಳಿದೆ ನಾನು, ಈ ಥರ ಕಪ್ಪಣ್ಣ ಸರ್ ಹೇಳಿದರು, ಒಂದೇ ಒಂದು ಎಪಿಸೋಡ್ ಬರೆದಿರೋದು ನಾನು, ಉಳಿದಿದ್ದು ಬರೆದಿಲ್ಲ, ಎಲ್ಲ ಟಿಪ್ಪಣಿ ಮಾತ್ರ ಅದು ಇನ್ನೂ ಕಾದಿಟ್ಟಿದ್ದೀನಿ ಅಂತ ಹೇಳ್ತಾ ಹೋಗಿ ಮೇಡಮ್ ಅಂದರು. ಪಕ್ಕ ಕೂತ್ಕೊಂಡ್ರು, ಬರಿತಾ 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 ಹೋದರು. ಹೇಳ್ತಾ ಇದ್ದೆ, ಹೇಳ್ತಾ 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 ನನಗೆ ಅದು ಮೂರ್ಛೆ ಗೊತ್ತಿಲ್ಲ, ಅದು ನಿದ್ರೆನೂ ಗೊತ್ತಿಲ್ಲ, ಮಲ್ಕೊಂಡ್ಬಿಡ್ತಿದ್ದೆ. ಪಾಪ ನನಗೆ ಎಚ್ಚರ ಆದಾಗ ನೋಡಿದ್ರಾಗ ಪುಣ್ಯಾತ್ಮ ಪಕ್ಕದಲ್ಲೇ ಇನ್ನೇ ಸುಮ್ಮನೆ ಪೆನ್ ಹಿಡ್ಕೊಂಡು ಸುಮ್ಮನೆ ಕೂತಿರೋರು. ಹೀಗೆ ಹೇಳ್ತಾ ಮೈಸೂರಿಂದ ಬಂದು ಬಂದು ಅದನ್ನೆಲ್ಲ ಬರೆದು Ranga Banadi ಅಂತ ಹೆಸರಿಟ್ರು. ಆಯಿತು, ಖುಷಿ ಆಯಿತು. ಯಾಕಂದರೆ ನನ್ನ ಜೀವನ ಚರಿತ್ರೆ ನಾನು ಖಂಡಿತ ಬರೆದಿಲ್ಲ, ನಾನು ನೋಡಿದ, ನಾ ಕೇಳಿದ, ನಾನು ಅನುಭವಿಸಿದ ಘಟನೆಗಳನ್ನು ಮಾತ್ರ ದಾಖಲಿಸಿದ್ದೇನೆ. ಅದು ತುಂಬ ಖುಷಿ ಆಯಿತು. ಕಪ್ಪಣ್ಣ ಸರ್ ಹತ್ರ ಹೇಳಿದೆ. ಆಮೇಲೆ ನನ್ನ ಮಿನುಗುತ್ತಾರೆ, ಇದನ್ನು ನಾನು ನೋಡಿದೆ, ನಾನು ಮಾಡಬೇಕು ಅಂತ ನಂಗೆ ತುಂಬ ಇಷ್ಟ ಇತ್ತು. ಕಪ್ಪಣ್ಣ ಸರ್ ಒಂದು 6 ದಿವಸ ನನಗೆ ಪ್ರಾಕ್ಟೀಸ್ ಕೂಡ ಕೊಟ್ಟಿದ್ದರು. ಆದರೆ ಹೊಟ್ಟೆಪಾಡಿದೆಯಲ್ಲ, ಕುಲವಧು ಮಾಡ್ತಾಯಿದ್ದೆ, ಹೋದೆ. ಆಮೇಲೆ ಅವ್ರು ಸಿಗಲಿಲ್ಲ, ನಾನು ಸಿಗಲಿಲ್ಲ, ಅದು ನನ್ನ 6 ದಿವಸದ ಪ್ರಾಕ್ಟೀಸ್ ಅಷ್ಟೇ ಉಳೀತು. ಆಮೇಲೆ ಸರೇ ನೆನಪು ಮಾಡಿದರು, ಇಲ್ಲ ನಿನ್ನೊಂದು ನಾಟಕ ಇದೆಯಲ್ಲ ಅದನ್ನು ಮಾಡಿಸೋಣ ಅಂತ. ಚಂದ್ರು ಸರ್ ಅವ್ರು ಎಂಥ ಗಟ್ಟಿ ಅಂತಂದರೆ, ಇನ್ನು 10 ದಿವಸ ಏನೋ ಇದೆ ಅಷ್ಟೇ, ನಾನು ಮಾಡ್ತೀನಿ ಅಂತಂದ್ಬಿಟ್ರು. ನಾನು ಸರ್ ಟೈಮ್ ಇಲ್ಲ, ಇಲ್ಲ ಇಲ್ಲಮ್ಮ ನಾನು ಮಾಡ್ತೀನಿ ಅಂತಂದರು. ಹೀಗಾಗಿ ಈ ಸಭೆ ನಂತರ ಮಿನುಗುತ್ತಾರೆ ನಾಟಕ. ನಾನು ಕಪ್ಪಣ್ಣ ಸರ್ ಅವ್ರಿಗೆ ಎಷ್ಟು ಕೊನೆಯ ಉಸಿರಿರೋವರೆಗೂ ನಾನು ಚಿರಋಣಿಯಾಗಿದ್ದೇನೆ. ಹಾಗೆ ನಮ್ಮ ಪುಟಕ್ಕ ಇವರು ಅಸಾಧ್ಯ ಬಿಡಿ. ನನ್ನ ಈ ಒಂದು ಫಂಕ್ಷನ್ಗೆ ಟಕ್ ಅವ್ರಿಗೆ ಎಷ್ಟೇ ಕೆಲಸಗಳಿದ್ರೂ ಬಿಟ್ಟು ಬಂದ್ರಲ್ಲ, ಅದು ತುಂಬ ಸಂತೋಷ. ನಾನು ಚಂದಮಾಮ ಬಾಲಮಿತ್ರದಿಂದ ಓದ್ಕೊಂಡು ಹೋದಾಗ ನಮ್ಮ ಚಡಚಣ ಬಸವರಾಜ್ ಅವರಂತ ಅವರು ಬಂದಿದ್ದಾರೆ. ಅವರು ನನಗೆ ಪರ್ವ ಪುಸ್ತಕ ತಂದು ಕೊಟ್ಟರು, ಇಂಥವುಗಳನ್ನ ಓದಿ ನೀವು ಅಂತ. ಆಮೇಲೆ ಗ್ರಹಭಂಗ, ತಬ್ಬಲಿ ನೀನಾದೆ ಮಗನೇ, ಇವೆಲ್ಲ ಓದಿದ್ದೀನಿ ನಾನು. ಎಸ್.ಎಲ್. ಭೈರಪ್ಪನವರ ಅಷ್ಟು ಕೃತಿಗಳನ್ನು ಓದಿದೆ. ತಾರಾಸ್ ಅವರದ್ದು ಪುಸ್ತಕ ಚಿತ್ರದುರ್ಗದ ಬಗ್ಗೆ, ಕಂಬನಿ ಕೊಯ್ಲು, ರಕ್ತರಾತ್ರಿ, ತಿರುಗುಬಾಣ ಇವೆಲ್ಲ ಓದಿದೆ. ಇಂದಿರಾ ಅವರದ್ದು ಉಷಾ ನವರತ್ನರಾಮು, ಬರೀ ಕಾದಂಬರಿ ಕಾದಂಬರಿ ನನಗೆ ಓದುವ ಹುಚ್ಚಿ ಹಾಗಿದ್ದರೆ ನಮ್ಮ ವೃತ್ತಿ ಕಂಪ್ನಿಲಿ 10:30ಗೆ ನಾಟಕ ಶುರು ಆದರೆ 3 ಗಂಟೆಗೆ ನಾಟಕ ಬಿಡ್ತಿತ್ತು. ಅಲ್ಲಿವರೆಗೂ ನಮಗೆ ಪೂರ್ತಿ ಬೇಜಾರಾಗ್ತಾಯಿತ್ತು. ನಾನು ಲೈಬ್ರರಿಗೆ ಹಚ್ತಾ ಇದ್ದೆ. 10 ರೂಪಾಯಿ ಒಂದು ಲೈಬ್ರರಿಗೆ, 10 ಪೈಸಾ ಒಂದು ಪುಸ್ತಕಕ್ಕೆ. ತಿಂಗಳಿಗೆ 3 ರೂಪಾಯಿನಲ್ಲಿ ನಾನು 30 ಪುಸ್ತಕನೂ ಓದ್ತಾ ಇದ್ದೆ. ಆ ಓದೇ ಒಂಚೂರು ನನಗೆ ಬರವಣಿಗೆ ಸಹಾಯ ಆಯಿತು. ಆದರೆ ತುಂಬ ವರ್ಷಗಳಾದಮೇಲೆ ನಾನು ಪೆನ್ ಹಿಡಿದೆ. ನನಗೆ ಈಗ ಕಣ್ಣು ಸರಿಯಾಗಿ ಕಾಣ್ತಾ ಇಲ್ಲ. ಆಮೇಲೆ ಹುಳ ಹತ್ತಿದ ಮರ ಅನ್ನೋ ಥರ ನನ್ನ ದೇಹ ಆಗಿದೆ. ಇದು ಯಾವಾಗ ಉದುರಿ ಬೀಳುತ್ತೋ ಅಂತದ್ದು ನನಗೆ ಗೊತ್ತಿಲ್ಲ. ಇರೋವರೆಗೂ ಖುಷಿ ಖುಷಿಯಾಗಿ ಹುಮ್ಮಸ್ಸಿನಿಂದ ನಗ್ತಾ ನಗ್ತಾ ಇರಬೇಕು ಅಂತ ಹೇಳಿದ್ದಾರೆ. ಅಳು ಬಂದಿತ್ತು, ಆದರೆ ತುಂಬ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಉಮಾಶ್ರೀ ಅವರು ಹೇಳಿದ ಒಂದಿಷ್ಟು ಧೈರ್ಯದ ಮಾತುಗಳು ನನಗೆಲ್ಲೋ ಸ್ಫೂರ್ತಿ ಅನಿಸುತ್ತೆ. ಅದಕ್ಕೆ ಅವರನ್ನು ನೋಡಿ ನನ್ನ ಪುಟ್ಟರಾಜ್ ಗವಾಯಿಗಳ ನಾಟಕದಲ್ಲಿ ಅವ್ರ ಪುಸ್ತಕ ಓದ್ತಾ ಇದ್ದೆ, ಅಕಾಡೆಮಿಯವರು ಪ್ರಕಟ ಮಾಡಿದ್ದು. ಅದರಲ್ಲಿ ಒಂದು ಶಬ್ದ ನಾನು ನನ್ನ ಅನಿಸಿಕೆಗಳನ್ನು ಬರೆದೆ. ಭೂಲೋಕದಿಂದ ಬಂದವರೆಲ್ಲ ಅಂದರೆ ಈ ಭೂಲೋಕದಿಂದ ಬರೋರೆಲ್ಲ ಮನುಷ್ಯರು, ಮೇಲಿಂದ ಲೋಕದಿಂದ ಬರೋರೆಲ್ಲ ದೇವತೆಗಳು. ಇವು ಎರಡರ ಮಧ್ಯೆ ಅನುಭವ ಅನುಭೂತಿ ಅನ್ನೋ ಒಂದು ಲೋಕ ಇದೆ. ಅಲ್ಲಿಂದ ಬಂದವರೇ ಕಲಾವಿದರು. ಅಲ್ಲಿಂದ ಬಂದವರೇ ಕಲಾವಿದರು. ಕರ್ತವ್ಯದಲ್ಲಿ ದೇವರನ್ನು ಕಾಣುವ ಕಲಾವಿದನಿಗೆ ಕಷ್ಟ ನಷ್ಟಗಳ ಸರಮಾಲೆಯನ್ನೇ ಹಾಕುವನು ಆ ದೇವನು. ಕರ್ತವ್ಯದಲ್ಲಿ ದೇವರನ್ನು ಕಾಣುವ ಕಲಾವಿದರಿಗೆ ಕಷ್ಟ ನಷ್ಟಗಳ ಸರಮಾಲೆಯನ್ನೇ ಹಾಕುವನು ಆ ದೇವರು. ಇದು ಕೂಡ ನನಗೆ ಸನ್ಮಾನವೆಂದು ತಿಳಿದು ಶಾಂತಿಯಿಂದ ಸ್ವೀಕಾರ ಮಾಡುವವರೇ ನಿಜವಾದ ಕಲಾವಿದರು. ಈ ಥರ ಎಲ್ಲ ನನ್ನ ಒಂದು ಅನುಭವದಲ್ಲಿ ನಾನು ಬರೆದೆ. ನಾಟಕದಲ್ಲೂ ಕ್ಲಾಸ್ ಹೊಡಿತಾರೆ, ಇಲ್ಲೂ ನೀವು ಕ್ಲಾಸ್ ಹೊಡೆದ್ರಿ, ಸಂತೋಷ. ಹಾಗೆ ನಮ್ಮ ತುಂಬ ಗಣ್ಯ ವ್ಯಕ್ತಿಗಳು ಇಲ್ಲೆಲ್ಲ ಕೂತಿರೋರು ಎಲ್ಲ ಅದ್ಭುತ ಅದ್ಭುತ ನನ್ನ ದೃಷ್ಟಿಯಲ್ಲಿ. ಬರೀ ತಮ್ಮ ಕನಸುಗಳನ್ನು ನನಸು ಮಾಡ್ಕೊಳ್ಳೋ ಈ ಕಾಲದಲ್ಲಿ ಒಂದು ಕಲಾವಿದೆಯ ಕನಸನ್ನು ನನಸು ಮಾಡ್ತಾ ಇದ್ದಾರೆಲ್ಲ, ಇವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು.